ಹೊಸಕೋಟೆ ವಿಧಾನಸಭಾದ ಜನಪ್ರಿಯ ಜನಪ್ರಿಯ ಶಾಸಕರಾದ ಏ, ಕಪ್ಟನ್ ಸ್ವಲ್ಪ ನಿಲ್ಸ್ರಪ್ಪ. ಸನ್ಮಾನ್ಯ ಶರತ್ ಬಚ್ಚೇಗೌಡ ಸಾಹೇಬರಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ದೊಡ್ಡಬಳ್ಳಾಪುರ ಅಭಿವೃದ್ಧಿ ಅಧಿಕಾರರು ಮಾಜಿ ಶಾಸಕರಾದಂತ ವೆಂಕಟರಮಣ ಇದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತಾ.
ಮಾಧ್ಯಮದ ಗೆಳೆಯರು, ಬಂಧುಗಳೇ, ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವನ್ನ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ನಮ್ಮ ಜನಪ್ರಿಯ ಐದು ಗ್ಯಾರಂಟಿಗಳನ್ನ ಕೂಲಿ ಕಾರ್ಮಿಕರಿಗೆ, ಬಡವರಿಗೆ, ರೈತರಿಗೆ, ನಿರ್ಗತಿಕರಿಗೆ, ಮಧ್ಯಮ ವರ್ಗದವರಿಗೆ ಆ ಯೋಜನೆಗಳನ್ನ ಕೊಟ್ಟಂತ ಇಡೀ ರಾಷ್ಟ್ರದಲ್ಲಿ ಏಕೈಕ ಸರ್ಕಾರ ಯಾವ್ದಾದ್ರು ಇದ್ರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಬಂಧುಗಳೇ, ಎಲ್ಲರೂ ನೆನೆಸ್ಕೊಳ್ಬೇಕು, ಇವತ್ತು ಈ ರಾಷ್ಟ್ರದ ಯಾವ ರಾಜ್ಯಗಳಲ್ಲೂ ಈ ಗ್ಯಾರಂಟಿಗಳನ್ನ ಭಾಗ್ಯಗಳನ್ನು ಕೊಡ್ತಕ್ಕಂಥ ನಿದರ್ಶನಗಳಿಲ್ಲ. ಇದನ್ನ ತಾವು ಅರ್ಥ ಮಾಡ್ಕೋಬೇಕು. ಇವತ್ತು ಏನು ಬಿಜೆಪಿ ಸರ್ಕಾರ, ಜಾತ್ಯತೀತ ಜನತಾದಳ ಇಬ್ರು ಸೇರಿ ನಮ್ಮ ಜನಪ್ರಿಯ ನಾಯಕರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪ್ರಾಶಸ್ತ್ಯವನ್ನು ಜಾರಿ ಮಾಡಿ.
ಪ್ರಜಾಪ್ರಭ ಪ್ರಜಾಪ್ರಭುತ್ವ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸ್ಥಿರವಾದಂತ ಸರ್ಕಾರನ ಅಸ್ಥಿರ ಮಾಡ್ತಾ ಇರ್ತಕ್ಕಂಥ ರಾಜ್ಯಪಾಲರಿಗೆ, ಜನಾದೇಶದಿಂದ ಆಶೀರ್ವಾದದಿಂದ ಆಯ್ಕೆಯಾಗಿರೋ ಸರ್ಕಾರನ ಅಸ್ಥಿರ ಮಾಡ್ತಿರ್ತಕ್ಕಂಥ ರಾಜ್ಯಪಾಲರಿಗೆ ಧಿಕ್ಕಾರ, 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 ಧಿಕ್ಕಾರ.
ಬಿಜೆಪಿ ಏಜೆಂಟ್ ರಾಜ್ಯಪಾಲರಿಗೆ, ಬಿಜೆಪಿ ಏಜೆಂಟ್ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಧಿಕ್ಕಾರ, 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 ಧಿಕ್ಕಾರ.
ಪ್ರಜಾಪ್ರಭುತ್ವ.